ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome to my new vlog. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಸಮಯ ಅನ್ನೋದು ಬೇಕಾಗಿರುತ್ತೆ. ತನಗೆ ತಾನೇ ಕೊಟ್ಕೊಳ್ಬೇಕಾಗಿರುವಂಥ ಸಮಯ ಇದು. ಏನಾದರೂ ಎಲ್ಲಾದರೂ ಸ್ಟ್ರಕ್ ಆಗ್ತಿದ್ದೀರಾ ಅಥವಾ ಅಂದ್ಕೊಂಡಿರೋ ಕೆಲಸ ಆಗ್ತಾ ಇಲ್ವಾ, ಜೀವನದಲ್ಲಿ ಮುಂದೆ ಹೋಗಬೇಕು ಅಂತ ಇದ್ದೀವಿ ಬಟ್ ನನಗೆ ಅನ್ನೋ ಸಮಯವನ್ನು ಕೊಡ್ತಾ ಇಲ್ಲ, ಏನೂ ಅಂದ್ಕೊಂಡಿರೋ ಕೆಲಸ ಆಗ್ತಾ ಇಲ್ಲ, ಈ ಥರ ಯಾವುದೇ ರೀತಿಯಾದಂತಹ ಭಾವನೆಗಳು ಬರ್ತಾ ಇದೆಯಾ? ಯಾಕೆ ಈ ಭಾವನೆಗಳು ಬರ್ತಾ ಇದೆ ಅಂದರೆ, ನಾವು ರಿಪೀಟೇಟಿವ್ ಆಗಿ ನಿಂತ್ಕೊಂಡಿರೋ ಹತ್ರನೇ ನಿಂತ್ಕೊಂಡಿರ್ತೀವಿ, ಅಂದರೆ ಆ ಆಲೋಚನೆಗಳಲ್ಲೇ ಮುಳುಗೋಗಿರ್ತೀವಿ. ಸೊ ಮುಳುಗಿದ್ದಾಗ ತೇಲೋದು ಹೇಗೆ, ಹೊರಗೆ ಬರೋದು ಹೇಗೆ? ಸೊ ಹೊರಗೆ ಬಂದರೆ ತಾನೇ ಗೊತ್ತಾಗೋದು ಮುಂದೆ ದಾರಿ ಏನಿದೆ ಅಂತ. So to avoid all this things ಹೇಗೆ ಹೊರಗೆ ಬರೋದು ಅಂತ ಇವತ್ತು ನೋಡ್ತಾ ಹೋಗೋಣ. ನಾನು ಹಳೆಯ ವಿಡಿಯೋಗಳಲ್ಲೂ ಎಷ್ಟೋ ಬಾರಿ ಹೇಳಿದ್ದೀನಿ, ಜರ್ನಲಿಂಗ್ is important. ಅದಕ್ಕೂ ಮುಂಚೆ ಒಂದು ಹೊಸ ಹ್ಯಾಬಿಟ್ ಬಗ್ಗೆ ಮಾತಾಡ್ತೀನಿ. ಯಾವುದು ಈ ಹ್ಯಾಬಿಟು ಅಂತ ಅಂದರೆ, ನಿಮಗೆ ಅಂತ ನೀವೇ ಒಂದು ಸಮಯವನ್ನು ನಿರ್ಧಾರ ಮಾಡ್ಕೊಳ್ಳಿ. ಪ್ರತಿ ದಿವಸ ನಿಮಗೆ ನಿಮ್ಮದು ಅನ್ನೋ ಒಂದು ಗಂಟೆಯನ್ನು ಎತ್ತಿಡಿ. ಪ್ರತಿ ದಿವಸ ಈ ಒಂದು ಗಂಟೆಯನ್ನು ಎತ್ತಿಡೋದ್ರಿಂದ ನಿಮ್ಮ ಜೀವನದಲ್ಲಿ ಎತ್ತಿಟ್ಟಿದ ನಂತರ ಏನು ಮಾಡಬೇಕು, ಏನು ಮಾಡಬೇಕು ಅನ್ನೋದು ಹೇಳ್ತಾ ಹೋಗ್ತೀನಿ. ಒಂದು ಗಂಟೆ ಎತ್ತಿಟ್ರಿ. ಸೊ ಈ ಅವರಲ್ಲಿ ಯಾವ ಡಿಸ್ಟ್ರಾಕ್ಷನ್ಸು ಇರ್ಬೋದು ಇರಬಾರ್ದು, ಯಾವ ಅಟ್ಯಾಚ್ಮೆಂಟ್ಸ್ ಕೂಡ ಇರಬಾರ್ದು. ಈಗ ಫಾರ್ ಎಕ್ಸಾಂಪಲ್, ಯಾರೋ ಒಂದು ಡಿಸ್ಟರ್ಬ್ ಮಾಡಿಬಿಟ್ರು, ಎದ್ದೋಗ್ಬೇಕು, ಫೋನ್ ಕಾಲ್ಸ್ ಬಂತು, ಮೀಟಿಂಗ್ಸ್ ಬಂತು, ಮೇಲ್ಸ್ ಬಂತು, ಅಥವಾ ಕಾಲ್ ಕಾಲ್ ಬಂತು, ಅಮ್ಮ ಕರೆದ್ರು, ಯಾವ ಡಿಸ್ಟ್ರಾಕ್ಷನ್ಸ್ ಕೂಡ ಇರಬಾರ್ದು. It this is particularly your hour. So ನೀವು ನಿಮಗೆ ಅಂತ ಕೊಡುವಂಥ ಒಂದು ಗಂಟೆಯ ಸಮಯ ಇದು. ಸೊ ಏನು ಮಾಡಬೇಕು ಈ ಒಂದು ಗಂಟೆಯಲ್ಲಿ? ಮಾಡೋದಕ್ಕೆ ಸಾವಿರಾರು ಕೆಲಸ ಇದೆ, ಆದರೂ ಮಾಡಲೇಬೇಕಾಗಿರುವ ಕೆಲಸ ಯಾವುದು ಅಂದರೆ, ನಿಮಗೆ ಎಲ್ಲಿ ಅಡೆತಡೆ ಬರ್ತಾ ಇದೆ ಅನ್ನೋದನ್ನು ಒಂದು ಪೇಜಲ್ಲಿ ಬರೀರಿ. ಸೊ ಡಿಸ್ಟ್ರಾಕ್ಷನ್ಸ್ ಅನ್ನೋದು ಖಂಡಿತವಾಗೂ ಯಾವುದೂ ಇರಬಾರ್ದು. ನಿಮ್ಮ ಮೊಬೈಲ್ ಆಗಿರ್ಬಾರ್ದು ಅಥವಾ ನೀವು ನೋಡುವಂತಹ ವಿಷಯಗಳೇ ಆಗಿರ್ಬೋದು, ಯಾರು ಬೇಡ. ಸೊ ಇದು ಒಂದು ಹೇಗೆ ಅಂದರೆ, ಕತ್ತಲೆ ಕೋಣೆಯಲ್ಲಿ ಒಂದು ಬಾಕ್ಸ್, ಒಂದು ಬಾಕ್ಸಲ್ಲಿ ನಿಮ್ಮನ್ನು ಬಿಟ್ಟ ಹಾಗೆ. ಸೊ ಆದಷ್ಟು ಡಿಸ್ಟ್ರಾಕ್ಷನ್ನು ಡಿಸ್ಟ್ರಾಕ್ಷನ್ ಇಂಟ್ರಾಕ್ಷನ್ಸ್ನ ಕಮ್ಮಿ ಮಾಡ್ಕೊಳ್ಳಿ. ಸೊ ಕವರ್ ವಿತ್ your ಅಂದರೆ ಒಂದು ಒಂದು ಜಾಗ, ನಿರ್ದಿಷ್ಟವಾದಂತಹ ಜಾಗವನ್ನು ಡಿಸೈಡ್ ಮಾಡ್ಕೊಳ್ಳಿ. ನಿರ್ದಿಷ್ಟವಾದಂತಹ ಪೆನ್ನು ಅಥವಾ ಪೇಪರ್, ನೀವು ಏನು ಬರಿಬೇಕು ಅಂತ ಅಂದ್ಕೊಂಡಿರ್ತೀರೋ ಅದೇ ಸಮಯಕ್ಕೆ, ಈಗ ಫಾರ್ ಎಕ್ಸಾಂಪಲ್ ಬೆಳಗ್ಗೆ ಏಳು ಗಂಟೆಗೆ ನಾನೊಂದು vlog ಮಾಡಬೇಕು ಅಂದರೆ ಏಳು ಗಂಟೆ ಏನಾದರೂ ಆಗಲಿ ನಾನು ಕುತ್ಕೊಂಡು vlog ಮಾಡಲೇಬೇಕು ಅನ್ನೋದು ನನ್ನ ಪಾಲಿಸಿ. ಸೊ ನೀವು ಹಾಗೇನೆ ಬೆಳಗ್ಗೆ ಒಂದು ಒಂದಿಷ್ಟು ಒಂದು ಗಂಟೆ ಅನ್ ಸಮಯ ಅಂದರೆ ಯಾವುದಾದ್ರೂ ಒಂದು ಗಂಟೆ ಸಮಯದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡಿದ ನಂತರ ನಿರ್ದಿಷ್ಟವಾಗಿ ಯಾವ ವಿಷಯದ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಿ ಅನ್ನೋದನ್ನು ಬರೀ. ನಂತರ ಏನು ಸ್ಟೆಪ್ಸ್ ತಗೋಬೇಕು ಅನ್ನೋದನ್ನ ಬರೀತಾ ಹೋಗಿ. ಏನೂ ಬರಲಿಲ್ವಾ, ಸುಮ್ಮನೆ ಆ ಕ್ವಶನನ್ನೇ ಒಂದು ಹತ್ತು ಸಲ ನೋಡ್ತಾ ಬನ್ನಿ. ಆಗ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಬ್ರೈನು ಫೋಕಸ್ ಮಾಡ್ತಾ ಇದ್ದೀರಾ ಅಂತ ಹೊಸದಾದ ನ್ಯೂರೋ ಪ್ಯಾಟರ್ನ್ಸ್ನ ಕ್ರಿಯೇಟ್ ಮಾಡಿ ಆನ್ಸರ್ಸ್ನ ಹುಡ್ಕೋದಕ್ಕೆ ಶುರು ಮಾಡುತ್ತೆ. ಅದೇ ನೀವು ಕ್ವೆಶನ್ಸ್ನ ಬರೀಲಿಲ್ಲ, ಸುಮ್ಮನೆ ಖಾಲಿ ಪೇಪರಲ್ಲೇ ಇಟ್ಕೊಂಡಿದ್ರೆ ಖಾಲಿ ಪೇಪರೇ ಇದೆಯಲ್ಲ, ಏನು ಏನು ಅನ್ನೋದು ಯೋಚನೆ ಬರುತ್ತೆ. ಸೊ ಹಾಗಾಗಿ ಗೋಲ್ನ ಡಿಸೈಡ್ ಮಾಡ್ಕೊಳ್ಳಿ, ಒಂದು ಸ್ಪೆಸಿಫಿಕ್ ಟೈಮ್ನ ಇಟ್ಕೊಳ್ಳಿ, ಸ್ಪೆಸಿಫಿಕ್ ಪ್ಲೇಸ್ನ ಇಟ್ಕೊಳ್ಳಿ, ಆ್ಯಂಡ್ ನೀವು ಮಾಡುವಂತಹ ಕೆಲಸವನ್ನು ಕೂಡ ಸ್ಪೆಸಿಫಿಕ್ ಆಗಿ ಇಟ್ಕೊಳ್ಳಿ. ಈ ಡಿಸಿಷನ್ ಫಟಿಗ್ಯೂ ಅನ್ನೋದು ಒಂದಿದೆ. ಏನಾಗುತ್ತೆ ಅಂದರೆ ಹೆಚ್ಚು ಡಿಸ್ಟ್ರಾಕ್ಷನ್ ಇದ್ದಿದ್ದಷ್ಟು ಹೊತ್ತು, ಸೊ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಆದ ಹಾಗೆ ನಮ್ಮ ಆಲೋಚನೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಡಿಸೈಡೇ ಮಾಡೋದಕ್ಕಾಗಲ್ಲ ಯಾವುದು ಬೇಕು ಯಾವುದು ಬೇಡ ಅನ್ನತ್ತ. ಸೊ ಹಾಗಾಗಿ ಎಷ್ಟೋ ಜನ ಎಲಾನ್ ಮಸ್ಕ್ ಆಗಿರ್ಬೋದು, ಜ ಮಾರ್ಕ್ ಜುಕರ್ಬರ್ಗ್ ಆಗಿರ್ಬೋದು, ಅಥವಾ ಆ್ಯಪಲ್ ಜೋ ಆಗಿರ್ಬೋದು, ಅವರೆಲ್ಲ ಏನು ಮಾಡಿದ್ರು? ಸೊ ಡಿಸಿಷನ್ ಫಟಿಗ್ಯೂನ ಅವಾಯ್ಡ್ ಮಾಡೋದಕ್ಕೆ ಸೊ the persons ಒಂದೇ ಕಲರ್ನ ಡ್ರೆಸ್ನ ಹಾಕೊಳ್ಳೋದಕ್ಕೆ ಶುರು ಮಾಡಿದ್ರು. ಟು ಕಾಂ ಕಾಂಪ್ಲಿಕೇಟ್ ಆಗಿರೋ ಥಿಂಗ್ಸ್ನ ಸಿಂಪ್ಲಿಫೈ ಮಾಡ್ಕೊಳ್ಳೋದಕ್ಕೆ ಒಂದೇ ಕಲರ್, ಅದು ಬಿಟ್ಟು ಎಕ್ಸ್ಟ್ರಾ ಕಲರ್ಸೇ ಯೂಸ್ ಮಾಡ್ತಾ ಇರಲಿಲ್ಲ. ಹಾಗೆ ಅದೇ ಆವಾಗ ಆ ಅಲ್ಲಿ ಈಗ ಯೋಚನೆ ಮಾಡಬೇಕು ತಾನೇ, ನಾನು ಈ ಕಲರ್ ಬಟ್ಟೆ ಹಾಕೋಬೇಕು ಅಂತ. ಟು ಅವಾಯ್ಡ್ ಆಲ್ this ಒಂದೇ ಕಲರು, ಒಂದೇ ಪ್ಯಾಂಟು, ಒಂದೇ ಶರ್ಟು. ಸೊ ಎದ್ದಿದ ತಕ್ಷಣ ನೋಡು ಬಟ್ಟೆ ರೆಡಿ ಆಗಬೇಕು ಅಂದರೆ ಆ ಡ್ರೆಸ್ ಹಾಕೊಳ್ಳೋದು, ಕುತ್ಕೊಳ್ಳೋದು, ಹೊರಡ್ತಾ ಇರೋದು. ಸೊ ಎಷ್ಟು ಬೇಗ ಡಿಸಿಷನ್ ಆಗೋಯ್ತು ಆ್ಯಂಡ್ ಸ್ಪೀಡು ಎಷ್ಟು ಬೇಗ ಆಗೋಯ್ತು. ಆ ಮೈಂಡ್ಗೂ ಜಾಸ್ತಿ ಯೋಚನೆ ಇಲ್ಲ, ಇರೋದು ಒಂದೇ ಅದನ್ನೇ ಹಾಕೊಂಡು ಹೋಗ್ತೀನಿ ಅಂತ. ಹಾಗೆಯೇ ನಾವು ನಮ್ಮ ಜೀವನವನ್ನು ತುಂಬ ಸರಳವಾಗಿ ಇಟ್ಕೊಂಡ್ರೆ ಇಂಥ ಪ್ರಾಬ್ಲಮ್ಸಿಂದ ಬರ್ಬೋದು ಹೊರಗೆ. ಹಾಗಾಗಿ ಡಿಸಿಷನ್ ಫಟಿಗ್ಯೂ ಇರೋದ್ರಿಂದ ಟು ಅವ ಓವರ್ಕಮ್ ಮಾಡ್ಕೊಳ್ಳೋದಕ್ಕೆ ನೀವು ಕ್ವೆಶನ್ನ ಬರೆದು ಆನ್ಸರ್ನ ಮಾಡ್ಕೊಳ್ತಾ ಹೋಗಬೇಕು. ಯಾವ ನಿಮ್ಮ ಆನ್ಸರ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗಿ. ನಿಮಗೆ ಅಂತ ಕೊಟ್ಟಿರುವಂಥ ಸಮಯದಲ್ಲಿ ಎಲ್ಲ ಇದೇ ಇಂಪಾರ್ಟೆಂಟ್ ಮಾಡಲೇಬೇಕಾಗಿರುವಂಥ ಕೆಲಸ. ಆವಾಗ ನೋಡ್ತಾ ಹೋಗಿ ಹೋಗಿ ಏನೆಲ್ಲ ಚೇಂಜಸ್ ಆಗಿರುತ್ತೆ ಅಂತ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋಗಿ. ಈಗ ಒಂದು ಟೆನ್ ಸೊಲ್ಯೂಷನ್ಸ್ ಬಂತು ಅಂದರೆ ಅದರಲ್ಲಿ ಒಂದು ಸೊಲ್ಯೂಷನ್ ಆದರೂ ನೀವು ಇಂಪ್ಲಿಮೆಂಟ್ ಮಾಡೋ ಥರನೇ ಇರುತ್ತೆ. ಅದೇ ರೀತಿ ಸೊಲ್ಯೂಷನ್ನ ಯೋಚನೆ ಮಾಡ್ತಾ ಹೋಗಿ. ಒಂದರಿಂದ ಒಂದು ಹತ್ತು ಸೊಲ್ಯೂಷನಲ್ಲಿ ನಿಮಗೆ ಗೊತ್ತಿಲ್ಲದೆ ಆ ಪ್ರಾಬ್ಲಮ್ ಸಾಲ್ವ್ ಆಗೋಗ್ಬಿಡುತ್ತೆ. ಆ ರೀತಿ ಮಾಡಿದಂತಹ ಸಾ ಪ್ರಾಬ್ಲಮ್ ಸಾಲ್ವ್ ಆದಾಗ ನೆಕ್ಸ್ಟ್ ಡೇ ಮತ್ತೆ ಹೊಸ ಟಾಪಿಕ್ನ ತೆಗೆದುಕೊಳ್ಳಿ. ಆ ಒಂದು ಅವರಲ್ಲಿ ಆ ಕ್ವಶನ್ನ ಬರೀತಾ ಬನ್ನಿ. ಸೊ ಆನ್ಸರ್ಸ್ನ ಹುಡುಕ್ತಾ ಹೋಗಿ. ಒನ್ ಅವರ್ ತುಂಬ ಜಾಸ್ತಿ ಆಗುತ್ತೆ, ನನಗೆ ಕೂರೋದಕ್ಕೆ ಆಗಲ್ಲ ಅನ್ನೋರು ಖಂಡಿತವಾಗೂ ಐದು ನಿಮಿಷದಿಂದ ಸ್ಟಾರ್ಟ್ ಮಾಡ್ತಾ ಬನ್ನಿ. ಸೊ ಐದು ನಿಮಿಷ ನಿಮಗೆ ಅಂತ ಕೊಡ್ತಾ ಬಂದಾಗ over a period of time ನಿಮಗೆ ಗೊತ್ತಿಲ್ಲದೆ ಒನ್ ಅವರ್ ಇಂಪ್ಲಿಮೆಂಟ್ ಆಗೋಗುತ್ತೆ. ಯಾವುದೇ ಕೆಲಸ ಆಗಿರ್ಬೋದು, ಕನ್ಸಿಸ್ಟೆನ್ಸಿಯಿಂದ ಪ್ರತಿ ದಿವಸ ಮಾಡ್ತಾ ಹೋಗೋದ್ರಿಂದ it will create that impact.
ನೀವು ಪ್ರತಿ ಒಂದು ಮಂಡಲ ಅನ್ನೋದು ಇರುತ್ತೆ. ಈಗ ಫಾರ್ಟಿ ಏಯ್ಟ್ ಡೇಸ್ ಮಾಡ್ಬೋದು, ಟ್ವೆಂಟಿ ಒನ್ ಡೇಸ್ ಮಾಡ್ಬೋದು, ಅಥವಾ ಸಿಕ್ಸ್ಟಿ ತ್ರೀ ಡೇಸ್ ಮಾಡ್ಬೋದು, ಥರ್ಟಿ ತ್ರೀ ಡೇಸ್ ಮಾಡ್ಬೋದು, ಎಷ್ಟು ಹಂಡ್ರೆಡ್ ಆ್ಯಂಡ್ ಏಯ್ಟ್ ಡೇಸ್ ಮಾಡ್ಬೋದು. ಸೊ ಹೀಗೆ ನೀವು ಒಂದು ಹ್ಯಾಬಿಟ್ಸ್ನ ರೂಢಿ ಮಾಡ್ಕೊಂಡ ನಂತರ ಅದನ್ನ ಇನ್ಕಲ್ಕೇಟ್ ಮಾಡ್ಕೊಳ್ಳೋ, ತಮ್ಮದಾಗಿಸ್ಕೊಳ್ಳೋದಕ್ಕೆ more than sixty six days ಅನ್ನೋದು ಬೇಕಾಗುತ್ತೆ. So twenty one days habit ಫಾರ್ಮೇಷನ್ಗಾದರೆ sixty six days ಬಂದ್ಬಿಟ್ಟು ಹ್ಯಾಬಿಟ್ನ ರೀಟೈನ್ ಮಾಡ್ಕೊಳ್ಳೋದಕ್ಕೆ, ಅದು ನಿಮ್ಮಲ್ಲಿ ಒಂದಾಗಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ, ಆ್ಯಕ್ಷನ್ ತೆಗೆದುಕೊಳ್ಳೋದಕ್ಕೆ ಬೇಕಾಗುತ್ತೆ. ಹಾಗಾಗಿ ಸೊ ನಾನು ಹೇಳಿದಂಥ ಈ ಕೆಲಸ ಬೆಳಗ್ಗೆ ಒನ್ ಅವರ್ ನಿಮಗೆ ಅಂತ ಮಾಡುವಂಥದ್ದು, ಕ್ವೆಶನ್ ಅವರ್ the ಆನ್ಸರ್ನ ಮಾಡ್ಕೊಳ್ಳುವಂಥದ್ದು ಮಾಡಿದ್ರೆ ನಿಮ್ಮ ಇಂಟ್ಯೂಷನ್ ಸ್ಟ್ರಾಂಗ್ ಆಗುತ್ತೆ, ಮೈಂಡ್ ಕ್ಲಿಯರ್ ಆಗಿರುತ್ತೆ, ಯಾವುದ್ರಲ್ಲಿ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಸೊ ಇದೆಲ್ಲ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಿಂದ ಜೀವನ ತುಂಬ ಸರಳವಾಗಿ ಸಿಂಪಲ್ ಆಗಿ ಹೋಗುತ್ತೆ. ಏನೋ ಆಗೋಗಿದೆ ಅಂತ ಆಲೋಚನೆ ಮಾಡ್ಕೊಳ್ಳೋದಕ್ಕಿಂತ ಆ ಆಲೋಚನೆಯನ್ನು ಬರೆದು ಅದಕ್ಕೆ ಉತ್ತರ ಕಂಡುಕೊಳ್ಳೋದ್ರಲ್ಲಿ ಸರಿಯಾದ ಮಾರ್ಗ ಇದೆ ಅನ್ನೋದ ನಾನು ನಂಬ್ತೀನಿ. ಸೊ ಅದನ್ನೇ ನಾನು ಹೇಳ್ತಾ ಇರೋದು. ಎಲ್ಲರೂ ಈ ಥರ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ನಮ್ಮಲ್ಲಿರುವಂಥ ಎಷ್ಟೋ ಸ್ವಲ್ಪ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ನ ಹುಡುಕೋಬೋದು. ಇನ್ನೊಬ್ಬರ ಅವಲಂಬನೆ ಅನ್ನೋದು ಕಮ್ಮಿ ಆಗ್ತಾ ಹೋಗುತ್ತೆ. The more you become independent, thoughtfully, mentally and physically, you will become a very happy person. So ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. Till then, thank you so much. Love you.